ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Dhruva Sarja ಅವರು ಸದ್ಯ ಅವರ ಮುಂಬರುವ ಕೆಡಿ ಸಿನಿಮಾದ ಪ್ರಚಾರಕ್ಕೆ ಹಲವು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಈ ಮಧ್ಯೆ ಅವರ ಮೇಲೆ ದೂರು ದಾಖಲಾಗಿದೆ. ಆದರೆ ಈ ಬಾರಿ ಕಾರಣ ಬೇರೆ. ಹೌದು, ದ್ರುವ ಸರ್ಜಾ ಅವರ ಮನೆ ಮುಂದೆ ದಿನನಿತ್ಯವೂ ಅಭಿಮಾನಿಗಳು ಕ್ಯೂ ನಿಂತಿರ್ತಾರೆ. ಕಾರಣ ಎಷ್ಟೇ ಬ್ಯುಸಿ ಇದ್ರೂ ತಮ್ಮ ಅಭಿಮಾನಿಗಳನ್ನು ಭೇಟಿಯಾಗಿ ಅವರ ಡೈಲಾಗ್ ಅಥವಾ ಸಾಂಗ್ಗಳನ್ನು ಕೇಳಿ ಅಭಿಮಾನಿಗಳಿಗೆ ಫೋಟೋ ಕೊಡೋದು ದ್ರುವ ಸರ್ಜಾ ಅವರಿಗೆ ದಿನದ ಒಂದು ಭಾಗವಾಗಿದೆ. ಹೀಗೆ ಇದೇ ವಿಚಾರದಿಂದ ದ್ರುವ ಸರ್ಜಾ ಅವರ ಮೇಲೆ ಪಕ್ಕದ ಮನೆಯವರಿಂದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹೌದು, akshanprincedhuruvasarja ಅವರ ಮನೆಯ ಬಳಿ ಅಭಿಮಾನಿಗಳ ದಿನನಿತ್ಯದ ತೊಂದರೆಯನ್ನು ಸಹಿಸಲಾಗದೆ ಪಕ್ಕದ ಮನೆಯವರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದ್ರುವ ಸರ್ಜಾ ಅವರನ್ನು ಭೇಟಿಯಾಗಲು ಅವರ ಅಭಿಮಾನಿಗಳು ಪ್ರತಿನಿತ್ಯವೂ ಅವರ ಮನೆ ಮುಂದೆ ಕ್ಯೂ ನಿಲ್ಲುತ್ತಾರೆ. ಹೀಗಾಗಿ ಪ್ರತಿದಿನ ಬೈಕ್ಗಳು, ಸ್ಕೂಟರ್ಗಳಲ್ಲಿ ಅಭಿಮಾನಿಗಳು ಬಂದು ಮನೆ ಮುಂದೆ ಅಡ್ಡಲಾಗಿ ನಿಲ್ಲಿಸಿ ರಸ್ತೆಯನ್ನು ಸಂಪೂರ್ಣ ಬ್ಲಾಕ್ ಮಾಡ್ತಾರೆ. ಇದರಿಂದ ನೆರೆಯ ನಿವಾಸಿಗಳಿಗೆ ಮನೆಗೆ ತೆರಳಲು ಬದುಕು ಬರುವುದಕ್ಕೆ ತೊಂದರೆಯಾಗುತ್ತಿದೆ. ಮನೆ ಮುಂದೆ ಧೂಮಪಾನ ಮಾಡುತ್ತಾರೆ, ಗೋಡೆಗಳಿಗೆ ಉಗುಳುತ್ತಾರೆ. ಇದರಿಂದಾಗಿ ನೆರೆಯ ನಿವಾಸಿಗಳಿಗೆ ದೈನಂದಿನ ತೊಂದರೆಯಾಗುತ್ತಿದೆ ಎಂದು ಮನೋಜ್ ಅವರು F I R ದಾಖಲಿಸುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ದ್ರುವ ಸರ್ಜಾ ಅವರ ಪಕ್ಕದ ಮನೆಯವರಾದ ಮನೋಜ್ ಎಂಬ ವ್ಯಕ್ತಿಯು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ದೂರಿನಲ್ಲಿ ದ್ರುವ ಸರ್ಜಾ ಅವರ ಮ್ಯಾನೇಜರ್, ಡ್ರೈವರ್ ಮತ್ತು ಅಭಿಮಾನಿಗಳ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಎನ್ ಸಿ ಆರ್ ನೋಂದಣಿಸಲಾಗಿದೆ. ಈ ಬಗ್ಗೆ ದ್ರುವ ಸರ್ಜಾ ಅಥವಾ ಅವರ ತಂಡದಿಂದ ಯಾವುದೇ ಹೇಳಿಕೆ ಬಂದಿಲ್ಲ. ದ್ರುವ ಸರ್ಜಾ ಅವರಿಗೆ ಅವರದ್ದೇ ಆದ ಅಭಿಮಾನ ಬಳಗವಿದೆ. ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಅಭಿಮಾನಿಗಳು ಧ್ರುವ ಅವರನ್ನು ನೋಡಲು, ಸೆಲ್ಫಿ ತೆಗೆಯಲು ಬರ್ತಾರೆ. ಇದು ಸ್ಟಾರ್ ನಟರ ಮನೆಗಳ ಬಳಿ ಸಾಮಾನ್ಯ ದೃಶ್ಯವಾದರೂ ಇಲ್ಲಿ ಅದು ನೆರೆಯವರಿಗೆ ತೊಂದರೆಯಾಗುತ್ತಿದೆ. ಎಲ್ಲರಿಗೂ ಧನ್ಯವಾದಗಳು.